ನಮಸ್ಕಾರ. ಈ ರಾಶಿಯವರಿಗೆ ಇನ್ನು ಮುಂದೆ ಮುಟ್ಟಿದ್ದೆಲ್ಲ ಚಿನ್ನ, ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟು. ಹಾಂ, ಯಾವ್ಯಾವ ರಾಶಿಯವರು ಗೊತ್ತಾ? ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ನಿಮ್ಮದು ಸಪೋಸ್ ಕುಂಭರಾಶಿ ಆಗಿಬಿಟ್ಟು ಲಗ್ನ ಬಂದು ಕುಂಭಲಗ್ನನೇ ಆಗಿ ಗುರು ಎರಡನೇ ಮನೆ ಮೀನರಾಶಿ ಅಥವಾ ಹನ್ನೊಂದನೇ ಮನೆ ಧನಸ್ಸು ರಾಶಿಯಲ್ಲಿ ಇದ್ದು, ಇದ್ರದ್ದು ಗುರು ದಶ ಏನಾದರೂ ನಿಮಗೆ ನಡೀತಾ ಇದ್ದರೆ, ಗುರು ದಶಾ, ಗುರು ಭುಕ್ತಿ, ಗುರು ಅಂತರ್ಭುಕ್ತಿ ನಡೀತಿದ್ರೆ ಖಂಡಿತವಾಗ್ಲೂ ಮುಟ್ಟಿದ್ದೆಲ್ಲ ಚಿನ್ನನೇ. ನೆಕ್ಸ್ಟು ಧನಸ್ಸು ರಾಶಿಗೆ, ಎಸ್ಪೆಷಲಿ ಧನಸ್ಸು ರಾಶಿಯವರು ನೀವಾಗಿ, ಧನಸ್ಸು ಲಗ್ನನೇ ನಿಮ್ಮದಾಗಿ, ಎರಡನೇ ಮನೆ ಅಧಿಪತಿ ಶನಿ, ತೃತೀಯಾಧಿಪತಿ ಶನಿ ಬಂದು ಹನ್ನೊಂದನೇ ಮನೆ ತುಲಾ ರಾಶಿಯಲ್ಲಿ ಇದ್ದು, ಇದ್ರದ್ದು ದಶಾ ಭುಕ್ತಿ ಅಂತರ್ಭುಕ್ತಿ ನಡೀತಿದ್ರೆ ಶನಿದು, ಅಬ್ಬಬ್ಬಬ್ಬಬ್ಬಬ್ಬಬ್ಬ, ನೀವು ಮುಟ್ಟಿದ್ದೆಲ್ಲ ಗ್ಯಾರಂಟಿ ಚಿನ್ನನೇ. ಇನ್ನು ವೃಷಭ ರಾಶಿಯವರಿಗೆ, ವೃಷಭ ರಾಶಿ ನಿಮ್ಮದಾಗಿ, ವೃಷಭ ಲಗ್ನನೇ ನಿಮ್ಮದಾಗಿ, ಲಗ್ನಾಧಿಪತಿ ಶುಕ್ರ ಹನ್ನೊಂದನೇ ಮನೆ ಮೀನ ರಾಶಿಯಲ್ಲಿ ಉಚ್ಚವಾಗಿ ಅಲ್ಲಿ ಕುತ್ಕೊಂಡಿದ್ದು, ಇದ್ರದ್ದು ದಶಾ ಭುಕ್ತಿ ಅಂತರ್ಭುಕ್ತಿ ನಡೀತಿದ್ರೆ, ಇನ್ನು ಬುಧ ಎರಡನೇ ಮನೆ ಅಧಿಪತಿ, ಮಿಥುನ ರಾಶಿ ಅಧಿಪತಿ ಬುಧ ಬಂದು ಹನ್ನೊಂದನೇ ಮನೆ ಮೀನ ರಾಶಿಯಲ್ಲಿದ್ದರೂ, ಇದ್ರದ್ದು ದಶಾ ಭುಕ್ತಿ ಅಂತರ್ಭುಕ್ತಿ ನಡೀತಿದ್ರು ಖಂಡಿತವಾಗ್ಲೂ ಒಳ್ಳೆ ಫಲ ಖಂಡಿತವಾಗ್ಲೂ ವೃಷಭ ರಾಶಿಯವರಿಗೆ ಸಿಕ್ಕೇ ಸಿಗುತ್ತೆ. ಇನ್ನು ಕಟಕ ರಾಶಿಯವರಿಗೆ, ಎಸ್ಪೆಷಲಿ ನೀವು ಕಟಕ ರಾಶಿಯವರು, ನಿಮ್ಮದೇನಾದರೂ ಕಟಕ ಲಗ್ನನೇ ಆಗಿ ಎರಡನೇ ಮನೆ ಸಿಂಹ ರಾಶಿಯಲ್ಲಿ ಶುಕ್ರ ಕುತ್ಕೊಂಡಿರಬೇಕು. ಆ ಶುಕ್ರ ದಶೆ ನಡಿಬೇಕು ಇಪ್ಪತ್ತು ವರ್ಷ. ಅಬ್ಬಬ್ಬಬ್ಬಬ್ಬ, ಮುಟ್ಟಿದ್ದೆಲ್ಲ ಚಿನ್ನ, ಮುಟ್ಟಿದ್ದೆಲ್ಲ ರಾಜಯೋಗ. ಎಸ್ಪೆಷಲಿ ಕಟಕ ರಾಶಿಯವರಿಗೆ ಅಲ್ಲೇ ಪ್ಲೇಸ್ಮೆಂಟ್ ಇರಬೇಕು. ಸ್ವಲ್ಪ ಕಟಕ ಲಗ್ನದವರಿಗೆ ಕಷ್ಟಗಳು ಜಾಸ್ತಿ, ಬೇಗ ಯಾವುದು ಸಿಗಲ್ಲ, ಸಿಕ್ಕಾಬಟ್ಟೆ ಸೈಕಲ್ ಹೊಡಿಬೇಕು, ಕಷ್ಟಪಟ್ಟು ಕಷ್ಟಪಟ್ಟು ಕಟಕ ಲಗ್ನದವರಿಗೆ ಸಿಗುತ್ತೆ. ಬಟ್ ಕಟಕ ರಾಶಿಯವರಿಗೆ ಕಟಕ ಲಗ್ನನೇ ನಿಮ್ಮದಾಗಿ ಎರಡನೇ ಮನೆ ಸಿಂಹ ರಾಶಿಯಲ್ಲಿ ಶುಕ್ರ ಕುತ್ಕೊಂಡಿದ್ದು, ಅದರದ್ದು ದಶಾಭುಕ್ತಿ ಅಂತರ್ಭುಕ್ತಿ ನಡೀತಿದ್ರೆ ಮಾತ್ರ ಮುಟ್ಟಿದ್ದೆಲ್ಲ ಚಿನ್ನ ಗ್ಯಾರಂಟಿ. ಇನ್ನು ಸಿಂಹ ರಾಶಿ ನಿಮ್ಮದಾಗಿ, ಸಿಂಹರಾಶಿಯವರೇ ನೀವಾಗಿ, ಸಿಂಹ ಲಗ್ನ ಏನಾದರೂ ನಿಮ್ಮದಾಗಿ, ಎರಡನೇ ಮನೆ ಎಲ್ಲಿ, ಎರಡನೇ ಮನೆ ಕನ್ಯಾ ರಾಶಿ ಅಧಿಪತಿ ಬುಧ ಬಂದು ಹನ್ನೊಂದನೇ ಮನೆ ಮಿಥುನ ರಾಶಿಯಲ್ಲೇನಾದರೂ ಕುತ್ಕೊಂಡಿದ್ರೆ ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಅಥವಾ ಕನ್ಯಾ ರಾಶಿಯಲ್ಲಿ ಕುತ್ಕೊಂಡಿದ್ರು ಅಬ್ಬಬ್ಬಬ್ಬಬ್ಬ, ನಿಮ್ಮದೆಲ್ಲ ಮುಟ್ಟಿದ್ದೆಲ್ಲ ಚಿನ್ನನೇ ಕಣ್ರಿ ಸಿಂಹರಾಶಿಯವರಿಗೆ. ಇನ್ನು ಮೀನ ರಾಶಿಯವರು ನೀವಾಗಿ, ಮೀನ ರಾಶಿಯವರು ನೀವಾಗಿ, ಮೀನ ಲಗ್ನನೇ ಆಗಿ, ಎರಡನೇ ಮನೆ ಮೇಷರಾಶಿ ಅಧಿಪತಿ ಕುಜ ಬಂದು ಹನ್ನೊಂದನೇ ಮನೆ ಮಕರ ರಾಶಿಯಲ್ಲಿ ಉಚ್ಚವಾಗಿ ಕುತ್ಕೊಂಡಿದ್ದು, ಇದರದ್ದು ದಶಾಭುಕ್ತಿ ಅಂತರ್ಭುಕ್ತಿ ಬಂದಿದ್ದರೆ ಖಂಡಿತವಾಗ್ಲೂ ಮುಟ್ಟಿದ್ದೆಲ್ಲ ಚಿನ್ನ, ಖಂಡಿತವಾಗ್ಲು. ಇವೆಲ್ಲ ಯಾವಾಗ ಬರಬೇಕಪ್ಪ ನಿಮಗೆ ಕರೆಕ್ಟಾಗಂದರೆ ಮೂವತ್ತನೇ ವರ್ಷಕ್ಕೆ ಬರ್ಬೇಕು ನೋಡ್ರಿ. ಮನುಷ್ಯನಿಗೆ ಕರೆಕ್ಟಾಗಿ ಏಜು ಮೂವತ್ತನೇ ವಯಸ್ಸಿಗೆ ಬಂದುಬಿಟ್ರೆ ಲೈಫಲ್ಲಿ ಎಕ್ಸಲೆಂಟ್ ಹಣ, ಎಕ್ಸಲೆಂಟ್ ಜಾಬು, ಎಕ್ಸಲೆಂಟ್ ವ್ಯಾಪಾರ ಬಿಸ್ನೆಸ್, ಎಕ್ಸಲೆಂಟ್ ಕೃಷಿ ವ್ಯವಸಾಯ, ಎಕ್ಸಲೆಂಟ್ ರಾಜಕೀಯದಲ್ಲಿ, ಎಕ್ಸಲೆಂಟ್ ಎಸ್ಪೆಷಲಿ ಚಲನಚಿತ್ರರಂಗದಲ್ಲಿ, ಫಿಲಿಮ್ ಲ್ಯಾಂಡಲ್ಲಿ, ವ್ಯಾಪಾರಗಳು, ಕೈಗಾರಿಕೋದ್ಯಮದಲ್ಲಿ ಎಸ್ಪೆಷಲಿ ಮೂವತ್ತನೇ ವಯಸ್ಸಿಗೆ ಇವೆಲ್ಲ ದಶಗಳು ಆಪರೇಟ್ ಆಗಬೇಕು. ಆವಾಗ ನೋಡಿ ಮನುಷ್ಯ ಗಂಡು ಮಕ್ಕಳಿಗಾಗಲಿ ಹೆಣ್ಣು ಮಕ್ಕಳಿಗಾಗಲಿ ಈ ವಯಸ್ಸಿನಲ್ಲಿ ಕರೆಕ್ಟಾಗಿ ಮೂವತ್ತನೇ ವಯಸ್ಸಿಗೆ ಬಂದುಬಿಟ್ರೆ ಇವೆಲ್ಲ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಎಸ್ಪೆಷಲಿ ದಶದಲ್ಲಿ ಬಂದುಬಿಡ್ತು ಅಂತಂದರೆ ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ ಎಲ್ಲ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ, ಹಣಕಾಸು ವಿಚಾರದಲ್ಲಿ, ಸೈಟು, ಮನೆ, ಭೂಮಿ, ಅಪಾರ್ಟ್ಮೆಂಟು, ವಾಹನಗಳು, ಲಕ್ಸುರಿ ಲೈಫು, ಒಳ್ಳೊಳ್ಳೆ job, state government job, central government job, ಅದರಲ್ಲೂ ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ ಏನಾನ ಇದ್ದುಬಿಟ್ಟು ಈ ಕಾಂಬಿನೇಷನ್ಗಳೆಲ್ಲ ಬಂದುಬಿಟ್ರೆ ಇನ್ನೂ ಎಕ್ಸಲೆಂಟ್ ಎಕ್ಸಲೆಂಟಾಗಿರ್ತೀರ.
ಹೇಳ್ತಾ ಇದ್ದೀವಲ್ಲ, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ಅರ್ಥ ಆಯ್ತಾ? ಜ್ಯೋತಿಷ್ಯ ನಲವತ್ತು ಪರ್ಸೆಂಟು ವರ್ಕ್ ಆದರೆ ಇನ್ನು ಅರವತ್ತು ಪರ್ಸೆಂಟು ನಿಮ್ಮ ಕೈನಲ್ಲೇ ಇರುತ್ತೆ, ವಿಧಿ ಕರ್ಮದ ಕೈನಲ್ಲೇ ಇರುತ್ತೆ. ನಾವು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡಲೇಬೇಕು. ಅವಾಗ ತಾನೇ ದುಡ್ಡು ಬರಲಿಕ್ಕೆ ಸಾಧ್ಯ. ಇವಾಗೆಲ್ಲ ಕಾಂಬಿನೇಷನ್ಸ್ ಬಂದಿದ್ದಾವೆ ಅಂತಂದ್ಬಿಟ್ಟು ಸುಮ್ಮನೆ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಮನೇಲಿ ಕುತ್ಕೊಂಡ್ಬಿಟ್ರೆ ಆಕಾಶದಿಂದ ಐನೂರು ರೂಪಾಯಿ ನೋಟುಗಳು ಉದುರ್ತವ? ದೇವ್ರಾಣಿ ಉದುರಲ್ಲ ಅಲ್ವಾ? ಜ್ಯೋತಿಷಿಗಳು ಹೇಳ್ಬಿಟ್ಟಿದ್ದಾರೆ, ನಮಗೆ ಈ ರಾಶಿ ನಂದು, ನಂದು ಈ ಲಗ್ನ, ನನಗೆ ಈ ಗ್ರಹ ದಶಾ ನಡೀತೈತೆ, ನಾನು ಇನ್ಮೇಲಿಂದ ನನಗೆ ರಾಜಯೋಗ, ಗಜಕೇಸರಿ ಯೋಗ, ಹಾಂ ನನಗೆ ಪಂಚಮಹಾಪುರುಷ ಯೋಗ ಇದೆ ಅಂದ್ಕಂಡ್ಕೊಂಡು ಓಡಾಡಿದರೆ ದೇವರಾಣಿ ಐನೂರು ರೂಪಾಯಿ ನೋಟುಗಳು ಆಕಾಶದಿಂದ ಉದುರಲ್ಲ. ನಲವತ್ತು ಪರ್ಸೆಂಟು ಜ್ಯೋತಿಷ್ಯ ವರ್ಕಾದರೆ ಇನ್ನು ಅರವತ್ತು ಪರ್ಸೆಂಟು ನಿಮ್ಮ ಕೈನಲ್ಲೇ ಇರುತ್ತೆ. ಕಷ್ಟಪಟ್ಟು ದುಡಿಲೇಬೇಕು, ಜಾಬು ಉದ್ಯೋಗ ಮಾಡಲೇಬೇಕು, ವ್ಯಾಪಾರ ಬಿಸ್ನೆಸ್ ಮಾಡಲೇಬೇಕು, ಕೃಷಿ ವ್ಯವಸಾಯ ಮಾಡಲೇಬೇಕು. ಈ ಈ ಪ್ಯಾಸಿವ್ ಜಾಬು ಆಕ್ಟಿವ್ ಜಾಬ್ ಅಂತ ಇಟ್ಕೊಬೇಕು. ಒಂದೇ ಜಾಬು ಒಂದೇ ಬಿಸ್ನೆಸ್ ಮೇಲೆ ನೆಚ್ಕೊಂಡು ಕುತ್ಕೊಳಂಗಿಲ್ಲ, ರೆಡಿ ಇರಬೇಕು. Part A, part B, part C ಅಂತ. ಆವಾಗ ಜೀವನದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ. ಒಂದು ದುಡ್ಡಿನ ಮೇಲೆ ಆಸೆಗಳಿರಬೇಕು, ವಿಪರೀತ ಆಸೆಗಳಿರಬೇಕು. ಆಸೆಗಳಿದ್ದರೆ ನೀವು ಲಕ್ಷ ಲಕ್ಷ ದುಡಿಲಿಕ್ಕೆ ಸಾಧ್ಯ, ಕೋಟಿ ಕೋಟಿ ದುಡಿಲಿಕ್ಕೆ ಸಾಧ್ಯ. ಅರ್ಥ ಆಯ್ತಾ? ಇನ್ನು ಸಿಕ್ಸ್ಟಿ ಪರ್ಸೆಂಟು ವಿಧಿ ಕರ್ಮದ ಕೈನಲ್ಲಿರುತ್ತೆ, ಏನೂ ಮಾಡಲಿಕ್ಕೆ ಆಗಲ್ಲ. ಇದು ಜ್ಯೋತಿಷ್ಯ ಹೇಳ್ತಿದ್ದೀನಲ್ಲ, ಜ್ಯೋತಿಷ್ಯಗಳಾಗಿ ನಾವು ಮಾರ್ಗದರ್ಶನಗಳು ಮಾಡ್ತಿರ್ತೀವಿ ಅಷ್ಟೇ. ನಾವೇನು ಜ್ಯೋತಿಷ್ಯಗಳು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಎಸ್ಪೆಷಲಿ ಈ ರಾಶಿಯವರಿಗೆ ಖಂಡಿತವಾಗ್ಲೂ ಈ ದಶಾ, ಈ ಭುಕ್ತಿಗಳು ನಡೀತಾ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಮುಟ್ಟಿದ್ದೆಲ್ಲ ಚಿನ್ನ ಗ್ಯಾರಂಟಿ ಕಣ್ರಿ. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನೀವೇ ಜ್ಯೋತಿಷ್ಯಗಳಾಗ್ರಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.